ನಮಸ್ತೆ, nine one five trade dot com ಇನ್ನೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು Nifty ಯಲ್ಲಿ ಒನ್ ಸೈಡ್ ಮೂಮೆಂಟ್ ಅನ್ನ ಹೇಗೆ nine one five trade dot com ಅಲ್ಲಿ ನೋಡಬಹುದು ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ತೀವಿ. ನಮಸ್ತೆ, nine one five trade dot com ನ ಕನ್ನಡದ ಇನ್ನೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾವು ಈ ವಿಡಿಯೋದಲ್ಲಿ Nifty ಯಲ್ಲಿ ಒನ್ ಸೈಡ್ ಮೂವ್ಮೆಂಟ್ ಅನ್ನ ನೋಡೋದು ಅಂತ ತಿಳ್ಕೊಳ್ತೀವಿ. ಅದಕ್ಕೆ ನಾನು ಹಿಸ್ಟ್ರಿ ಚಾರ್ಟ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ, ಇಂಡೆಕ್ಸ್ ವ್ಯೂಗೆ ಕ್ಲಿಕ್ ಮಾಡ್ತೀನಿ. ನಾನೊಂದು ಡೇಟ್ ಅನ್ನು ಆಲ್ರೆಡಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಆ ಡೇಟ್ಗೆ ಹೋಗ್ತೀನಿ. ಡೇಟ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಚಾರ್ಟ್ ಲೋಡ್ ಆಗಿದೆ. ನಾನು ಈ ಚಾರ್ಟ್ ಅನ್ನ ಒಂಬತ್ತು ಹದಿನೈದಕ್ಕೆ ರೀಸೆಟ್ ಮಾಡ್ಕೋತೀನಿ. ಎಲ್ಲ ಚಾರ್ಟ್ಗಳು ಬಂದ್ಬಿಟ್ಟಿದೆ. ಈಗ ಒನ್ ಸೈಡ್ ಮೊಮೆಂಟಮ್ ಹೇಗೆ ನೋಡೋದು Nifty ಯಲ್ಲಿ ಅಂತಂದ್ರೆ, ನಾವು ನಾಲ್ಕನೇ ಚಾರ್ಟ್ ಅನ್ನು ಓಪನ್ ಮಾಡ್ತೀವಿ. ನಾನು ಸ್ಪಷ್ಟವಾಗಿ ಕಾಣಕ್ಕೆ ನಾನು ಇದನ್ನ ಝೂಮ್ ಮಾಡ್ತೀನಿ. ಫುಲ್ ಓಪನ್ ಆಗಿದೆ. ಎ ಟಿ ಎಂ ಬಂದು ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಅಲ್ಲಿ ಇದೆ. Green put sellers, red call sellers. ಈಗ ಎ ಟಿ ಎಂ ಮೇಲ್ಗಡೆ ಏನಾಗಿದೆ ನೋಡೋಣ. ಎ ಟಿ ಎಂ ಮೇಲ್ಗಡೆ ಕೂಡ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಎ ಟಿ ಎಂ ನ ನೆಕ್ಸ್ಟ್ ಮೇಲೆ ಅಂದ್ರೆ ನೂರ್ ಪಾಯಿಂಟ್ ಮೇಲೆ ಕೂಡ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಹಾಗೆ ನೂರ ಐವತ್ತು ಪಾಯಿಂಟ್ ನೋಡಿದ್ರು ಆಲ್ಮೋಸ್ಟ್ ಪುಟ್ ಸೆಲ್ಲರ್ಸ್ ಒಳ್ಳೆ ಫೈಟ್ ಕೊಡ್ತಿದ್ದಾರೆ. ಹಾಗೆ ಇನ್ನೂರು ಪಾಯಿಂಟ್ ನೋಡಿದ್ರೆ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಎ ಟಿ ಎಂ ನ ಕೆಳಗಡೆ ನೋಡಿದ್ರೆ ಆಬ್ವಿಯಸ್ಲಿ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. Minus fifty, minus hundred, minus one fifty, minus two hundred, minus two fifty ಅಲ್ಲಿ ಕೂಡ. ಸೊ ಎ ಟಿ ಎಂ ನ ಕೆಳಗಡೆ ಪುಟ್ ಸೆಲ್ಲರ್ಸ್ ಆಬ್ವಿಯಸ್ಲಿ ಸ್ಟ್ರಾಂಗ್ ಇರಬೇಕು, ಯಾಕೆಂದ್ರೆ ಪುಟ್ ಸೆಲ್ಲರ್ಸ್ ಗಳ ಮನೆ ಅದು. ಅಲ್ಲಿ ಆಬ್ವಿಯಸ್ಲಿ ಪುಟ್ ಸೆಲ್ಲರ್ಸ್ ಜಾಸ್ತಿ ಇರಬೇಕು, ಹಾಗೆ ಜಾಸ್ತಿ ಇದೆ. ಆದ್ರೆ ಇಲ್ಲಿ ನೋಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ಎ ಟಿ ಎಂ ನ ಕೆಳಗಡೆ ಪುಟ್ ಸೆಲ್ಲರ್ಸ್ ಇದ್ದಾರೆ, ಜೊತೆಗೆ ಕಾಲ್ ಸೆಲ್ಲರ್ಸ್ ಅನ್ನ ನಾವು ನೋಡ್ಬೇಕು. ಕಾಲ್ ಸೆಲ್ಲರ್ಸ್ ಸ್ಟ್ರಾಂಗ್ ಇಲ್ಲ, compare to put sellers call sellers strong ಇಲ್ಲ. ಹಾಗೆ ಎ ಟಿ ಎಂ ನ ಮೇಲ್ಗಡೆ ನೋಡಿದ್ರೆ ಪುಟ್ ಸೆಲ್ಲರ್ಸ್ ಸ್ಟ್ರಾಂಗ್ ಇದ್ದಾರೆ, ಬಟ್ ಎ ಟಿ ಎಂ ನ ಮೇಲ್ಗಡೆ ಕಾಲ್ ಸೆಲ್ಲರ್ಸ್ ಮನೆ, ಕಾಲ್ ಸೆಲ್ಲರ್ಸ್ ಮನೆಯಲ್ಲಿ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ ಅಲ್ವಾ. ಇದು ಏನ್ ಇಂಡಿಕೇಟ್ ಮಾಡುತ್ತೆ ಅಂದ್ರೆ ಮಾರ್ಕೆಟ್ ಮೇಲೆ ಹೋಗೋ ಚಾನ್ಸಸ್ ತುಂಬಾ ಇದೆ ಅಂತ. ಎಷ್ಟು ಮೇಲೆ ಹೋಗ್ಬೋದು ಅಂತ ನಾವು ಗೆಸ್ ಮಾಡಿದ್ರೆ ಎ ಟಿ ಎಂ ಪ್ಲಸ್ ಫಿಫ್ಟಿಯಲ್ಲಿ ಚಾನ್ಸಸ್ ಇದೆ, ಪ್ಲಸ್ ಹಂಡ್ರೆಡ್ ಚಾನ್ಸಸ್ ಇದೆ, ಪ್ಲಸ್ ಒನ್ ಫಿಫ್ಟಿ ಕೂಡ ಹೋಗುವ ಚಾನ್ಸಸ್ ಇದೆ. ಯಾಕೆ ಅಂದ್ರೆ ಫೋರ್ ಹಂಡ್ರೆಡ್ ಇಂದ ಫೈವ್ ಫಿಫ್ಟಿ ತನಕ ಹೋಗೋದಕ್ಕೆ ಸ್ವಲ್ಪ ಟೈಮ್ ಬೇಕು. ಅಷ್ಟರಲ್ಲಿ ಪುಟ್ ಸೆಲ್ಲರ್ಸ್ ಫೈವ್ ಫಿಫ್ಟಿಯಲ್ಲಿ ಇನ್ಕ್ರೀಸ್ ಆದ್ರೆ ಅಲ್ಲಿಗೂ ಹೋಗೋ ಚಾನ್ಸಸ್ ಇದೆ. ಸಿಕ್ಸ್ ಹಂಡ್ರೆಡ್ ಅಲ್ಲಿ ತುಂಬಾ ವ್ಯತ್ಯಾಸ ಇದೆ ಪುಟ್ ಸೆಲ್ಲರ್ಸ್ ಕಾಲ್ ಸೆಲ್ಲರ್ಸ್ ಗೆ. ಸದ್ಯದ ಮಟ್ಟಿಗೆ ಸಿಕ್ಸ್ ಹಂಡ್ರೆಡ್ ಹೋಗೋದು ಕಷ್ಟ, ಬಟ್ ಗ್ರಾಜುಯಲಿ ಮೇಲೆ ಹೋಗ್ತಿದ್ದಾಗ ಇಲ್ಲೂನು ಪುಟ್ ಸೆಲ್ಲರ್ಸ್ ಬಿಲ್ಡ್ ಆದ್ರೆ ಚಾನ್ಸಸ್ ಇದೆ. ನಿಫ್ಟಿ ಯೂಶುವಲಿ ನೂರು ಪಾಯಿಂಟ್, ನೂರೈವತ್ತು, ಇನ್ನೂರು ಪಾಯಿಂಟ್ ಅನ್ನಷ್ಟು ಮೂವ್ ಆಗೋದು ಚಾನ್ಸಸ್ ಇರುತ್ತೆ. ಅದಕ್ಕಿಂತ ಜಾಸ್ತಿ ಯೂಶುವಲಿ ಟ್ರೆಂಡಿಂಗ್ ಡೇ ಅಲ್ಲಿ ಮಾತ್ರ ಹೋಗುತ್ತೆ. ನಮಗೆ ಒನ್ ಸೈಡ್ ಮೂವ್ಮೆಂಟ್ ಏನಿದೆ ಅದು ಒಂಬತ್ತು ಹದಿನೈದಕ್ಕೆ ತಿಳಿದಿದೆ. ಒಂಬತ್ತು ಹದಿನೈದರ ಡೇಟಾ ನಮ್ಮ nine fifteen trade dot com ಅಲ್ಲಿ ನೈನ್ ಸಿಕ್ಸ್ಟೀನ್ ಗೆ ಬರುತ್ತೆ. ನಿಮಗೆ ನೈನ್ ಸಿಕ್ಸ್ಟೀನ್ ಗೆ ಗೊತ್ತು ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ. ರೀಸನ್ ಏನಪ್ಪಾ ಅಂದ್ರೆ ಎಲ್ಲಾ ಕಡೆ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಎಲ್ಲಿ ತನಕ ಅಂತಂದ್ರೆ ಎ ಟಿ ಎಂ ಗಿಂತ ನೂರೈವತ್ತು ಪಾಯಿಂಟ್ ಮೇಲ್ಗಡೆ ತನಕ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಹಾಗಂತ ಹೇಳ್ಕೊಂಡು ಕಾಲ್ ಸೆಲ್ಲರ್ಸ್ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ರೆ ಸಾಕಾಗಲ್ಲ, ಕಾಲ್ ಸೆಲ್ಲರ್ಸ್ ವೀಕ್ ಇರಬೇಕು ಮೇಲ್ಗಡೆ ಹೋಗ್ಬೇಕು ಅಂದ್ರೆ. ಇದು ಒಂಬತ್ತು ಹದಿನೈದಕ್ಕೆ ನಿಮಗೆ ಗೊತ್ತಾಗ್ತಿದೆ. ನೀವು ಇದನ್ನ ಬೇರೆ ಬೇರೆ ಟೈಮಿಗೆ ನೋಡ್ತಾ ಹೋಗ್ಬೋದು ಹೇಗೆ ಗ್ರಾಜುಯಲಿ ಇನ್ಕ್ರೀಸ್ ಆಗಿದೆ ಆ ದಿನ ಅಂತ. ಇಲ್ಲಿ ಡ್ರಾಪ್ ಡೌನ್ ಅಲ್ಲಿ ಟೈಮ್ ಚೇಂಜ್ ಮಾಡ್ಕೊಂಡು ನೀವು ನೋಡ್ತಾ ಹೋಗ್ಬೋದು. ಈಗ ಒಂಬತ್ತು ಇಪ್ಪತ್ತೈದಕ್ಕೆ ನೋಡಿದ್ರೆ four hundred twenty three four hundred ಅಲ್ಲಿ ಇದ್ದಿದ್ದು ಟ್ವೆಂಟಿ ತ್ರೀ ಫೋರ್ ಫಿಫ್ಟಿಗೆ ಆಲ್ರೆಡಿ ಮೂವ್ ಆಗಿದೆ. ಹತ್ತು ನಿಮಿಷಗಳಲ್ಲಿ ಐವತ್ತು ಪಾಯಿಂಟ್ ಆಲ್ರೆಡಿ ಮೂವ್ ಆಗಿದೆ. ನಾನು ಇನ್ನೊಂದು ದಿನ ನಾನು ಇನ್ನೊಂದು ದಿನವನ್ನ ಸೆಲೆಕ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಈ ತರದ ಸ್ಟ್ರಾಟಜಿಗಳು ಇನ್ನಷ್ಟು ತಿಳಿದುಕೊಳ್ಳಲು ಇಷ್ಟವಿದ್ದಲ್ಲಿ ಇದೇ ಭಾನುವಾರ ಹದಿನೈದು ಜೂನು ಸಂಜೆ ಏಳರಿಂದ ಒಂಬತ್ತು ಗಂಟೆ ತನಕ ನಾವು ಫ್ರೀ ಆಗಿ ಮಾಸ್ಟರ್ ಕ್ಲಾಸ್ ಒಂದನ್ನ ನಡೆಸಿಕೊಡಲಿದ್ದೇವೆ. ಆನ್ಲೈನ್ ಅಲ್ಲಿ ಇರುತ್ತೆ, ಸಂಪೂರ್ಣ ಉಚಿತವಾಗಿರುತ್ತೆ. ಇದಕ್ಕೆ ರಿಜಿಸ್ಟ್ರೇಷನ್ ಮಾಡಕ್ಕೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿದ್ದೇವೆ, ಅಲ್ಲಿ ಹೋಗಿ ನೀವು ಈಗಲೇ ರಿಜಿಸ್ಟರ್ ಮಾಡ್ಕೋಬಹುದು. ಲಿಮಿಟೆಡ್ ಸೀಟ್ಗಳಿರುತ್ತೆ, ಸೊ ಆದಷ್ಟು ಬೇಗ ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಇನ್ನೊಂದು ದಿನವನ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ನಾಲ್ಕನೇ ಚಾರ್ಟ್ ಅನ್ನ ಝೂಮ್ ಮಾಡಿ ಒಂಬತ್ತು ಹದಿನೈದಕ್ಕೆ ಸೆಟ್ ಮಾಡಿದ್ದೀನಿ. ಇಲ್ಲಿ ಏನ್ ನೋಡಬಹುದು, twenty four four hundred A T M strike ಇದೆ. ನಿಮಗೆ ಆಲ್ರೆಡಿ ಹೇಳ್ದಂಗೆ ಗ್ರೀನ್ ಬಂದು ಪುಟ್ ಸೆಲ್ಲರ್ಸ್, ರೆಡ್ ಬಂದು ಕಾಲ್ ಸೆಲ್ಲರ್ಸ್. ಈ ಚಾರ್ಟ್ ಅಲ್ಲಿ ನಾವು ಸೆಲ್ಲರ್ಸ್ ಮಾತ್ರ ತೋರಿಸ್ತೀವಿ, ಬೈಯರ್ಸ್ ಇಲ್ಲ, ಓನ್ಲಿ ಸೆಲ್ಲರ್ಸ್. ಇಲ್ಲಿ ನೋಡೋಣ, ಎ ಟಿ ಎಂ ನ ಮೇಲ್ಗಡೆ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ, ಪ್ಲಸ್ ಫಿಫ್ಟಿಯಲ್ಲಿ, ಪ್ಲಸ್ ಹಂಡ್ರೆಡ್ ಅಲ್ಲೂ ಜಾಸ್ತಿ ಇದ್ದಾರೆ, ಒನ್ ಫಿಫ್ಟಿ ಅಲ್ಲೂ ಜಾಸ್ತಿ, ಟೂ ಹಂಡ್ರೆಡ್ ಟೂ ಫಿಫ್ಟಿ ಅಲ್ಲೂ ಜಾಸ್ತಿ. ಪುಟ್ ಸೆಲ್ಲರ್ಸ್ ಕಾಂಪೀಟ್ ಮಾಡ್ತಿಲ್ಲ, ಕಮ್ಮಿ ಇದ್ದಾರೆ. ಎ ಟಿ ಎಂ ನ ಕೆಳಗಡೆ ನೋಡೋಣ, ಎ ಟಿ ಎಂ ನ ಮೈನಸ್ ಫಿಫ್ಟಿ ಅಲ್ಲಿ ಅಂದ್ರೆ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ಅಲ್ಲಿ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ, ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಅಲ್ಲಿ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಹಾಗಂತ ಹೇಳ್ಕೊಂಡು ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಇಲ್ಲಿ ಪುಟ್ ಸೆಲ್ಲರ್ಸ್ ಇದ್ದಾರೆ, ಕಾಲ್ ಸೆಲ್ಲರ್ಸ್ ಕಮ್ಮಿ ಇದ್ದಾರೆ. ಇಲ್ಲಿ ಹೇಗೆ ಒನ್ ಸೈಡ್ ಮೂವ್ಮೆಂಟ್ ಅನ್ನು ನೋಡಬಹುದು ಅಂತಂದ್ರೆ, ಇಲ್ಲಿ ಏನಾಗಬಹುದು ಅಂತಂದ್ರೆ ಮಾರ್ಕೆಟ್ ಕೆಳಗಡೆ ಹೋಗೋ ಚಾನ್ಸಸ್ ಇದೆ. ಏನಾಗಬಹುದು, ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಇಂದ ಕೆಳಗಡೆ ಹೋಗೋ ಚಾನ್ಸಸ್ ಇದೆ. ಕೆಳಗಡೆ ಹೋಗಕ್ಕೆ ಏನಾಗಬೇಕು, ಮೈನಸ್ ಫಿಫ್ಟಿ ಅಥವಾ ಮೈನಸ್ ಹಂಡ್ರೆಡ್ ಅಲ್ಲಿ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇರಬೇಕು. ಮೈನಸ್ ಫಿಫ್ಟಿ ಅಲ್ಲಿ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ, ಹಾಗೇನೆ ಮೈನಸ್ ಹಂಡ್ರೆಡ್ ಅಲ್ಲಿ ನೋಡಿದ್ರೆ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಇಲ್ಲಿ ಪುಟ್ ಸೆಲ್ಲರ್ಸ್ ಕಮ್ಮಿ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಏನಕ್ಕೆ ಅಂದ್ರೆ ನಾವು ನೋಡೋಣ, ಇಲ್ಲಿ ಸಾಧಾರಣ two hundred K call sellers ಇದ್ದಾರೆ ಮೈನಸ್ ಹಂಡ್ರೆಡ್ ಅಲ್ಲಿ. ಈ ಕಾಲ್ ಸೆಲ್ಲರ್ಸ್ ಬಂದು ಕೆಳಗಡೆ ಬರ್ತಿದ್ದಂಗೆ ಇವರು ಪೊಸಿಷನ್ ಬಿಲ್ಡ್ ಮಾಡ್ತಾ ಹೋದ್ರೆ ಅದು ಇನ್ನೂ ಕೆಳಗಡೆ ಹೋಗೋ ಚಾನ್ಸಸ್ ಇದೆ. ಸೊ ಸದ್ಯಕ್ಕೆ ಐವತ್ತು ಪಾಯಿಂಟ್ ಇಂದ ನೂರು ಪಾಯಿಂಟ್ ಗಳ ಕೆಳಗಡೆ ಹೋಗೋ ಚಾನ್ಸಸ್ ಕಾಣಿಸ್ತಿದೆ. ಸಮಯ ಬಂದಾಗ ಇನ್ನೂ ಚಾನ್ಸಸ್ ಇರುತ್ತೆ. ಕಾಲ್ ಸೆಲ್ಲರ್ಸ್ ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದೊಂದು ಐಡಿಯಲ್ ಎಕ್ಸಾಂಪಲ್ ಅಲ್ಲ, ಆದ್ರೆ ಇಲ್ಲಿ ಒನ್ ಸೈಡ್ ಮೂವ್ಮೆಂಟ್ ಅನ್ನ ನೀವು ಕಂಡು ಹಿಡಿಯುವಂತದ್ದು ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಚೆನ್ನಾಗಿರೋ ಎಕ್ಸಾಂಪಲ್ ಕೊಟ್ರೆ ಶುಗರ್ ಕೋಟ್ ಮಾಡಿ ಹೇಳ್ದಂಗಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ವಿಭಿನ್ನವಾದ ದಿನವನ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಒಂದು ತಿಳ್ಕೊಳ್ಳೋಣ, nine one five trade dot com ಅಲ್ಲಿ ಸುಮಾರು ಐದು ಐದೂವರೆ ತಿಂಗಳಿನ ಹಿಸ್ಟ್ರಿ ಡೇಟಾಗಳು ಉಚಿತವಾಗಿ ಲಭ್ಯವಿದೆ. ನೀವು nine one five trade dot com ಹೋಗಿ ರಿಜಿಸ್ಟರ್ ಮಾಡಿಕೊಂಡು ಹಿಸ್ಟ್ರಿ ಚಾರ್ಟ್ಸ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ಐದು ಐದೂವರೆ ತಿಂಗಳಿನ ಡೇಟಾ, ಪ್ರತಿಯೊಂದು ತಿಂಗಳಿನ ಡೇಟಾ, ಪ್ರತಿ ನಿಮಿಷದ ಡೇಟಾ ನಿಮಗೆ ಸಿಗುತ್ತೆ. ಇದರಲ್ಲಿ ನೀವು ಒನ್ ಸೈಡ್ ಮೂವ್ಮೆಂಟ್ ಅನ್ನ ಈಸಿಯಲ್ಲಿ ಫೈಂಡ್ ಔಟ್ ಮಾಡಬಹುದು. ತುಂಬಾ ದಿನಗಳು ಈ ತರ ಮೂವ್ಮೆಂಟ್ ಗಳು ಬರ್ತಾ ಹೋಗುತ್ತದೆ. ನಾವು ಅದನ್ನು ಅಬ್ಸರ್ವ್ ಮಾಡಿ ಅದನ್ನ ಸದುಪಯೋಗ ಮಾಡುವಂತಿರುವಂತದ್ದು. ನಿಫ್ಟಿಯ ಬಗ್ಗೆ ನಾವು ಹೇಳಿದ್ದೇವೆ. ಬ್ಯಾಂಕ್ ನಿಫ್ಟಿಯ ಬಗ್ಗೆ ನಿಮಗೆ ತಿಳ್ಕೋಬೇಕು ಅಂದ್ರೆ ನೀವು ಈ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ, ನಾವು ನಿಮಗೆ ಇನ್ನಷ್ಟು ಮಾಹಿತಿಯನ್ನು ಕೊಡುವ ಪ್ರಯತ್ನಿಸುತ್ತೇವೆ. ಹಾಗೆ nine one five trade dot com ನಲ್ಲಿ ಲೈವ್ ಆಗಿ ಪ್ರತಿ ನಿಮಿಷದ ಡೇಟಾ ನಿಮಗೆ ಸಿಗಬೇಕು ಅಂತಂದ್ರೆ ರಿಜಿಸ್ಟರ್ ಮಾಡಿಕೊಂಡು ಪ್ರೈಸಿಂಗ್ ಪೇಜ್ ಹೋದ್ರೆ ನಿಮಗೆ ಸಬ್ಸ್ಕ್ರಿಪ್ಷನ್ ನ ಡೀಟೇಲ್ ಸಿಗುತ್ತೆ. ಮಂತ್ಲಿ ಸಬ್ಸ್ಕ್ರಿಪ್ಷನ್ ನ ಪ್ರೈಸಿಂಗು ಎಲ್ಲಾನು ನಿಮಗೆ ಅಲ್ಲಿ ಡೀಟೇಲ್ ಆಗಿ ಸಿಗುತ್ತೆ. ಹಾಗೆ ಇನ್ನೇನಾದ್ರೂ ಮಾಹಿತಿ ಬೇಕು ಅಂದ್ರೆ ಕೆಳಗಡೆ ತೋರಿಸಿರುವ WhatsApp ನಂಬರ್ಗೆ ನೀವು ನಮ್ಮನ್ನ ಸಂಪರ್ಕಿಸಬಹುದು. ನಾವು ನಿಮಗೆ ಇನ್ನಷ್ಟು ಮಾಹಿತಿಗಳನ್ನು ಕೊಡುವ ಪ್ರಯತ್ನಿಸುತ್ತೇವೆ. ನಮ್ಮಲ್ಲಿ ನಿಫ್ಟಿಯ ಜೊತೆಗೆ Bank Nifty, Sensex, Fin ನಿಫ್ಟಿಯ ಡೇಟಾಗಳು ಲಭ್ಯವಿದೆ. ಹೊಸದಾಗಿ ನಾವು ಟ್ರೆಂಡ್ ಲೈನ್ ಜೊತೆ ಆಲ್ಫಾ ಆರ್ಕ್ ಅನ್ನೋದನ್ನು ಕೂಡ ನಾವು ರೀಸೆಂಟ್ ಆಗಿ ರಿಲೀಸ್ ಮಾಡಿದ್ದೀವಿ. ಅದರ ಬಗ್ಗೆ ಜಾಸ್ತಿ ಮಾಹಿತಿ ಬೇಕು ಅಂದ್ರೆ ಕಾಮೆಂಟಿನಲ್ಲಿ ತಿಳಿಸಿ, ಅದರ ಬಗ್ಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡ್ತೇವೆ. ನಾವು ಒನ್ ಸೈಡ್ ಮೂವ್ಮೆಂಟ್ ಅನ್ನು ತಿಳ್ಕೊಳ್ಳೋಕೆ ಎರಡು ಡೇಟ್ಗಳನ್ನು ಸೆಲೆಕ್ಟ್ ಮಾಡಿದ್ವಿ. ಆ ಎರಡು ದಿನ ಯಾವುದು ಅಂತಂದ್ರೆ ಏಪ್ರಿಲ್ ಒಂದು ಹಾಗೂ ಏಪ್ರಿಲ್ ಇಪ್ಪತ್ತೊಂಬತ್ತು. ನೀವು ರಿಜಿಸ್ಟರ್ ಮಾಡಿ ಹಿಸ್ಟ್ರಿ ಚಾರ್ಟ್ಸ್ ಗೆ ಹೋಗಿ ನೀವು ಅದನ್ನ ನೋಡ್ಕೋಬಹುದು. ಸಂಪೂರ್ಣವಾಗಿ ಉಚಿತ ಇರುತ್ತೆ. ನಿಮಗೆ nine one five trade dot com ನಲ್ಲಿ ಯಾವ್ದಾದ್ರು ವಿಷಯಗಳ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂದ್ರೆ ನಮ್ಮ WhatsApp ನಂಬರ್ಗೆ ಮೆಸೇಜ್ ಮಾಡಿ ತಿಳಿಸಿ ಅಥವಾ ಕಾಮೆಂಟಿನಲ್ಲಿ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಷ್ಟ ಆದಲ್ಲಿ ಲೈಕ್ ಮಾಡಿ.